ಅಕಸ್ಮಾತ್ ನೀವೇನಾದರೂ ಮಧ್ಯಪ್ರದೇಶದಲ್ಲಿರೋ ಉಜ್ಜಯಿನಿಗೆ ಬಂದು ಮಹಾಕಾಳೇಶ್ವರನ ದರ್ಶನ ಮಾಡಬೇಕು ಅಂತ ಬಂದಿದ್ದರೆ, ಅದೇ ರೀತಿ ಬೆಳಗ್ಗೆ ದರ್ಶನ ಆದಮೇಲೆ ಸುತ್ತಮುತ್ತ ಒಂದಷ್ಟು ಟೆಂಪಲ್ಸ್ಗಳಿದೆ ಆಯಿತಾ, ತುಂಬ ಹಳೆಯ ಕಾಲದ್ದು. ಅದನ್ನು ಮಿಸ್ ಮಾಡದೆ ನೀವು ವಿಸಿಟ್ ಮಾಡಿ. ನಾನು ವಿಸಿಟ್ ಮಾಡಿದ್ದೆ, ನಿಮಗೆ ಪರಿಚಯ ಮಾಡಿಸೋಣ ಅಂತೇಳಿ ಈ ವಿಡಿಯೋಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅಕಸ್ಮಾತ್ ಮಹಾಕಾಳೇಶ್ವರ ದೇವಸ್ಥಾನದ ಬಗ್ಗೆ ನಿಮ್ಗೆ ಡೀಟೇಲ್ಸ್ ಬೇಕು ಅಂದರೆ ನನ್ನ ಲಾಸ್ಟ್ ವಿಡಿಯೋಲಿರುತ್ತೆ, ಅದನ್ನು ಚೆಕ್ ಮಾಡಿ. ಇವಾಗ ನಾವು ಕಾಳಭೈರೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ಎಲ್ಲ ದೇವಸ್ಥಾನಕ್ಕೂ ನೀವು ಒಂದು ಆಟೋ ಅಥವಾ ಕ್ಯಾಬ್ ಮಾಡಿಕೊಂಡು ಸುತ್ತಬೋದು, ಒಂದೇ ದಿನದಲ್ಲಿ ಎಲ್ಲ ಮುಗಿಸ್ಬೋದು ಆಯಿತಾ. ನಾನು ನಿಮಗೆ ಕರ್ಕೊಂಡು ಹೋಗ್ತೀನಿ. ಇವಾಗ ಉಜ್ಜಯಿನಿ ರೈಲ್ವೆ ಸ್ಟೇಷನಿಂದ ಈಗ ಹೋಗ್ಬೇಕಾಗಿರೋ ದೇವಸ್ಥಾನ ಬಂದು ಒಂದು 8 ಕಿಲೋಮೀಟರ್ ದೂರದಲ್ಲಿ ಗಣೇಶ ನಗರ ಅಂತ ಇದೆ. ಅಲ್ಲೇ ಇರೋದು ಈ ಕಾಲಭೈರೇಶ್ವರನ ದೇವಸ್ಥಾನ. ಪ್ರಪಂಚದಲ್ಲೇ ಈ ರೀತಿ ದೇವಾಲಯ ನಿಮಗೆಲ್ಲೂ ಸಿಕ್ಕಲ್ಲ. ಸುಮಾರು 6000 ವರ್ಷದಷ್ಟು ಹಳೆಯ ದೇವಸ್ಥಾನ ಅಂತೆ. ಇಲ್ಲಿ ಆ ಭೈರವನಿಗೆ ಮದ್ಯಪಾನನ ಪ್ರಸಾದವಾಗಿ ಪ್ರತಿದಿನ ಕೊಡ್ತಾರೆ, ನೈವೇದ್ಯಕ್ಕೆ ಅದೇ ಕೊಡೋದು. ನಾನು ಇವಾಗ ಅದನ್ನೇ ಪರ್ಚೇಸ್ ಮಾಡೋಕ್ಕೆ ಡ್ರಿಂಕ್ಸ್ ಶಾಪಲ್ಲಿ ನಿಂತಿದ್ದೀನಿ. ಲೈಫಲ್ಲಿ ಫಸ್ಟ್ ಟೈಮ್ ಹಿಂಗೆ ಬಂದು ತೊಗೊತಾ ಇರೋದು ನಾನು. ಇಲ್ಲಿ ಕಾಮನ್ ಬಿಡಿ, ಎಲ್ಲರೂ ತೊಗೊತಾರೆ, ಎಕ್ಸ್ಟ್ರಾನು ತೊಗೊಂಡು ಹೋಗ್ತಾರೆ, ಮನೆಗೆ ಪ್ರಸಾದ ತೊಗೊಂಡು ಹೋಗೋಣ ಅಂತ. ಎನಿವೆ ಇಲ್ಲಿಗೆ ಬರ್ತಾ ಇದ್ದರೆ ನಮಗೆ ಯಾವುದೋ ಒಂದು ಅರಮನೆಗೆ ಬಂದಂಗೆ ಆಗುತ್ತೆ ಆಯಿತಾ. ದೊಡ್ಡ ದೊಡ್ಡದಾಗಿದೆ ಗೋಡೆಗಳೆಲ್ಲ. ಯಾಕೆ ಅಂದರೆ ಆಗಿನ ಕಾಲದಲ್ಲಿ ಮರಾಠರು ಇದನ್ನು ಕಟ್ಟಿರುವಂಥದ್ದು. ಹಾಗಾಗಿ ಅವ್ರಿಗೆ ಸಿಕ್ಕಾಪಟ್ಟೆ ರಶ್ ಅಪ್ಪ, ಯಾವಾಗ ಬಂದರೂ ರಶ್. ಎಷ್ಟು ಜನ ಇದ್ದಾರೆ ಅಂದರೆ ನೀವು ಹಿಂಗೆ ಹೋಗಿ ಹಿಂಗೆ ದರ್ಶನ ಮಾಡ್ಕೊಂಬರ್ತೀನಿ ಅಂದರೆ ಅದಾಗೋದೇ ಇಲ್ಲ. ಅಟ್ಲೀಸ್ಟ್ ನೀವು ಇಲ್ಲ ಅಂದರೂ ಒಂದು 2 ಗಂಟೆ ಆದರೂ ನೀವು ಈ ಜಾಗಕ್ಕೆ ಕೊಡಲೇಬೇಕು. ನೀವು ಕೊಟ್ಟರೆ ಮಾತ್ರ ಆ ದೇವ್ರ ದರ್ಶನ ಮಾಡೋಕ್ಕೆ ಸಾಧ್ಯ. ನಂಗಂತೂ ಸಖತ್ ಕ್ಯೂರಿಯಾಸಿಟಿ ಮೊದಲು ದೇವ್ರನ್ನ ನೋಡಬೇಕು ಅಂತ, ಯಾಕಂದರೆ ಡ್ರಿಂಕ್ಸ್ ತಗೊಳುತ್ತಲ್ಲ ಏನಪ್ಪ ಇದು ಅಂತ. ಆಮೇಲೆ ಈ ದೇವಾಲಯನ ಶಿಪ್ರಾ ನದಿಯ ದಡದಲ್ಲಿ ರಾಜ ಭದ್ರಸೇನ ನಿರ್ಮಿಸಿರೋದು ಅಂತ ಹೇಳ್ತಾರೆ. ಆಮೇಲೆ ಈ ಒಂದು ಪುರಾತನ ದೇವಾಲಯ ಬಂದು 8 ಭೈರವರಲ್ಲಿ ಪ್ರಮುಖನಾದ ಕಾಲಭೈರವನಿಗೆ ಸಮರ್ಪಿತವಾಗಿದೆ. ಭಗವಾನ್ ಕಾಲಭೈರವ ಬಂದು ಭಗವಾನ್ ಶಿವನ ಅಭಿವ್ಯಕ್ತಿ. ಅವರು ಮುಂದಿನ ಸಮಯದ ಬಗ್ಗೆ ಮೇಲ್ವಿಚಾರಣೆ ಮಾಡ್ತಾರೆ. ಹಾಗಾಗಿ ಕಳೆದು ಹೋದಂತಹ ಸಮಯ ಶಾಶ್ವತವಾಗಿ ಕಳೆದೋಗುತ್ತೆ. ಅದರಿಂದ ಎಲ್ಲರೂ ಅವ್ರ ಜೀವನದಲ್ಲಿ ಸಮಯವನ್ನು ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಬೇಕು. ಕಾಲವನ್ನು ಮತ್ತೆ ಪುನಃ ಸ್ಥಾಪಿಸಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಜನರು ಕಾಲಭೈರವನ ಪೂಜೆ ಮಾಡ್ತಾರೆ. ಮತ್ತು ಮನುಷ್ಯರು ಅವ್ರ ಜೀವನದಲ್ಲಿ ಆಧ್ಯಾತ್ಮಿಕ ಪ್ರಗತಿ ಅಗತ್ಯ ಅನ್ನೋದನ್ನು ಗಮನದಲ್ಲಿಟ್ಕೊಂಡು ಸಮಯ ಕಳಿಬೇಕು ಅನ್ನೋದನ್ನು ಹೇಳ್ತಾರೆ. ಈ ರೀತಿ ರಸ್ತೆ ಉದ್ದಕ್ಕೂ ಜೈಕಾರ ಹಾಕ್ತಿರ್ತಾರೆ, ಹಾಡ್ತಾ ಇರ್ತಾರೆ, ದೇವ್ರ ಮೇಲಿರೋ ಭಕ್ತಿ ಪ್ರೀತಿನ ವ್ಯಕ್ತಪಡಿಸ್ತಾ ಇರ್ತಾರೆ. ಇಲ್ಲಿ ನೋಡಿ ಎಲ್ಲರೂ ನೋಡಿ ಹೆಂಗೆ ಹೊತ್ಕೊಂಡು ಹೋಗ್ತವ್ರೆ ಅಂತ ಎಲ್ಲರ ಕೈಲೂ ಒಂದೊಂದು ಬಾಟ್ಲಿದೆ ಆಯಿತಾ. ದೇವ್ರಿಗೆ ಕೊಡಲೇಬೇಕು ಅಂತ ಎಲ್ಲರೂ ತಂದಿದ್ದಾರೆ. ಅದು ನಿಜವಾಗ್ಲೂ ನಂಗೆ ಆಶ್ಚರ್ಯ ಅನಿಸುತ್ತೆ, ಎಲ್ಲೂ ನೋಡಿಲ್ಲ. ಅದಕ್ಕೆ ಆ ಜಾಗದಿಂದ ಈ ಜಾಗಕ್ಕೆ ಬರೋಕ್ಕೆ ಎಷ್ಟೊತ್ತಾಯಿತು ಗೊತ್ತಾ, ಇನ್ನೂ ಒಂದು ಅಲ್ಲಿ ನೋಡಿ ಅಲ್ಲಿ ಒಳಗಡೆ ಹೋಗ್ಬೇಕು, ಅಲ್ಲಿವರೆಗೂ ಕಾಯಬೇಕು. ಅಂತೂ ಇಂತೂ 1-2 ಗಂಟೆ ಆದಮೇಲೆ ಒಳಗಡೆ ಬಂದಿದ್ದಾಯಿತು. ಈ ರೀತಿ ಇರುತ್ತೆ ದೊಡ್ಡದಾಗಿ ಕಂಬ. ಇಲ್ಲಿ ದೀಪ ಹಚ್ತಾರೆ ದೇವರಿಗೆ.
ತುಂಬ ರಾಜರ ಕಾಲದಲ್ಲಿ ಮಾಡಿಸಿರುವಂತಹದ್ದು. ಇವಾಗ ಅಲ್ಲಿ ಮೇಲ್ಗಡೆ ಹತ್ಕೊಂಡು ಹೋದರೆ ಆ ಕಾಲಭೈರೇಶ್ವರನ ದರ್ಶನ ಆಗುತ್ತೆ. ಸೊ ಎಲ್ಲರೂ ನಾವು ಹೋಗ್ತಾ ಇದ್ದೀವಿ, ಬನ್ನಿ ನಿಮಗೂ ಒಂದು ಸ್ವಲ್ಪ ದರ್ಶನ ಮಾಡಿಸ್ತೀನಿ. ಅದೇ ಕಾಲಭೈರವೇಶ್ವರ ಆಯಿತಾ, ಅಲ್ಲಿಗೆ ಅದ್ರ ಬಾಯೊಳಗಡೆ ಹಾಕ್ತಾರೆ ಈ ನೈವೇದ್ಯನ, ಅಂದರೆ ಡ್ರಿಂಕ್ಸ್ನ ಹಾಕ್ಬಿಟ್ಟು ಸ್ವಲ್ಪ ನನಗೆ ಕೊಟ್ಟರು, ವಾಪಸ್ ತೊಗೊಂಬರ್ತಾ ಇದ್ದೀನಿ. ನೆಕ್ಸ್ಟು ಇಲ್ಲಿಂದ ನಾನು ಹೋಗ್ತಾ ಇರೋದು ಗಟ್ಕಲಿ ಅಂತ ಹೇಳಿ. ಈ ರೀತಿ ದೇವ್ರಿಗೆ ತೊಗೊಂಡೋಗಿ ಆಯಿತಾ, ನೀವು ಅಲ್ಲೆಲ್ಲ ಹೋದಾಗ ದೇವ್ರಿಗೆ ಸಖತ್ ಖುಷಿ ಆಗುತ್ತೆ. ನಾನು ತುಂಬ ಸಲ ಹೋದಾಗ ನಾನು ತೊಗೊಂಡೋಗಿಲ್ಲದೆ ಇದ್ದೋಗ್ಲೂ ನನಗೆ ಅದು ಸಿಕ್ಕಿದೆ. ಹಾಗಾಗಿ ನನಗೆ ಚಾನ್ಸ್ ಸಿಕ್ಕಿದಾಗೆಲ್ಲ ಮಿಸ್ ಮಾಡದೆ ಈ ಥರ ತೊಗೊಂಡೋಗಿ ದೇವರಿಗೆ ಕೊಡ್ತಾ ಇರ್ತೀನಿ. ಆಮೇಲೆ ಇದು ಬಂದು ಉಜ್ಜಯಿನಿಯ ಶಿಪ್ರಾ ನದಿಯ ದಡದ ಬಳಿ ಇರೋ ಭೈರವ ಪರ್ವತದ ಮೇಲೆ ತಾಯಿ ಭಗವತಿ ಸತಿಯ ತುಟಿಗಳು ಬಿದ್ವು ಅಂತ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಈ ಸ್ಥಳದಲ್ಲಿ ಗಟ್ಕಾಳಿಯ ದೇವಾಲಯವಿದೆ. ತಾಂತ್ರಿಕರ ದೇವತೆಯಾದ ಕಾಳಿಯ ಈ ಅದ್ಭುತ ದೇವಾಲಯದ ಪ್ರಾಚೀನತೆಯ ಬಗ್ಗೆ ಯಾರಿಗೂ ಕೂಡ ತಿಳಿದಿಲ್ಲ. ಆದರೂ ಇದನ್ನು ಮಹಾಭಾರತದ ಕಾಲದಲ್ಲಿ ಸ್ಥಾಪಿಸಲಾಗಿದೆ ಅಂತ ನಂಬ್ತಾರೆ. ಆದರೆ ವಿಗ್ರಹ ಸತ್ಯಯುಗದ ಕಾಲವಾಗಿದ್ದು ಉಜ್ಜಯಿನಿಯ ಅನೇಕ ಸಿದ್ಧರ ಮತ್ತು ದೇವರುಗಳ ತಪೋಭೂಮಿಯಾಗಿದೆ. ಇಲ್ಲಿ ಗಟ್ಕಾಳಿಕ ಪ್ರದೇಶದಲ್ಲಿ ಗುರು ಗೋರಖನಾಥರ ಗುರು ಮತ್ಸ್ಯೇಂದ್ರನಾಥರ ಸಿದ್ಧಿ ಸಮಾಧಿ ಸ್ಥಳ ಬೇರೆ ಇದೆ.
गावो दास्यस्व यः
ಈ ರೀತಿ ಕಾಳಿ ದೇವರಿಗೆ ವಿಶೇಷವಾಗಿ ಪೂಜೆ ಸಲ್ಲಿಸ್ಬಿಟ್ಟು ಫುಲ್ ಖುಷಿ ಆಯ್ತಾಯ್ತಾ ನನಗೆ. ಅದಾದಮೇಲೆ ಮಂಗಳನಾಥ ಮಂದಿರಕ್ಕೆ ಬಂದೆ ನಾನು. ಆ್ಯಕ್ಚುಲಿ ಯಾರಿಗಾದ್ರೂ ಮಂಗಳ ಗ್ರಹ ವೀಕ್ ಆಗಿದೆ ಅಂತಂದರೆ ಈ ಜಾಗಕ್ಕೆ ಬಂದುಬಿಡಿ. ಯಾಕೆ ಅಂದರೆ ಇಲ್ಲಿ ಬಂದರೆ ಸ್ಟ್ರಾಂಗ್ ಆಗುತ್ತಂತೆ. ಮತ್ಸ್ಯ ಪುರಾಣದಲ್ಲಿ ಮಂಗಳನನ್ನು ಭೂಮಿಪುತ್ರ ಅಂತ ಕರೀತಾರೆ. ಮಂಗಳನ ಜನ್ಮಸ್ಥಳವೂ ಇಲ್ಲೇ ಅನ್ನೋದು ಪೌರಾಣಿಕ ನಂಬಿಕೆ. ಮಂಗಳನನ್ನು ಶಾಂತಿ, ಶಿವನ ಕೃಪೆ, ಋಣ ಪರಿಹಾರ ಮತ್ತು ಸಂಪತ್ತಿಗಾಗಿ ಹೆಚ್ಚಾಗಿ ಪೂಜಿಸ್ತಾರೆ. ಅನ್ನದ ಪೂಜೆ ಮತ್ತು ರುದ್ರಾಭಿಷೇಕಕ್ಕೆ ಇಲ್ಲಿ ವಿಶೇಷವಾದಂತಹ ಮಹತ್ವವಿದೆ. ಜ್ಯೋತಿಷ್ಯ ಮತ್ತು ಖಗೋಳಶಾಸ್ತ್ರದ ದೃಷ್ಟಿಯಿಂದ ಈ ಸ್ಥಳ ಬಹಳ ಮಹತ್ವದ್ದಾಗಿದೆ. ನನಗೆ ಎಷ್ಟು ಹೇಳಿದ್ರೂ ಕಡಿಮೆ, ಅಷ್ಟೂ ಒಂದು ಹಳೇದಾದಂಥ ಶಕ್ತಿಯುತವಾದಂಥ ಮಂಗಳ ದೇವಸ್ಥಾನ. ಯಾರೋ ನಿಂತಿದ್ರು, ಅವ್ರಿಗೆ ಮೊಬೈಲ್ ಕೊಟ್ಬಿಟ್ಟು ನಾನು ಪೂಜೆ ಮಾಡ್ತಾಯಿದ್ದೀನಿ ದೇವ್ರಿಗೆ. ಒಂದು ಮೆಮೊರಿ ಅಂತ ಇಟ್ಕೊತಾ ಇದ್ದೀನಿ ಅಷ್ಟೇ. ನೋಡಿ, ಇಷ್ಟು ಕಷ್ಟಪಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ, ನೀವು ಪುಣ್ಯ ಮಾಡಿದ್ರಿ. ಇದೇ ಅಲ್ಲಿ ಒಳಗಡೆ ಗರ್ಭಗುಡಿಯಲ್ಲಿರೋದು ದೇವರು, ನೀವು ದರ್ಶನ ಮಾಡ್ಕೊಂಬಿಡಿ. ಇದೇ ಮಂಗಳನಾಥನ ದೇವಸ್ಥಾನ ಆಯಿತಾ. ನಾನು ಹೇಳಿದ ಒಂದು ದೇವಸ್ಥಾನನೂ ಮಿಸ್ ಮಾಡಬೇಡಿ ಆಯಿತಾ. ಅದರಲ್ಲೂ ಈ ದೇವಸ್ಥಾನ ಅಂತೂ ಮಿಸ್ ಮಾಡಲೇಬೇಡಿ. ಹರಸಿದ್ಧಿ ಮಾತಾ ಅಂತ ಆಯಿತಾ. ನನಗಂತೂ ಇಲ್ಲಿ ಸಖತ್ ಖುಷಿ ಆಗೋಯಿತು, ಒಂದು ಪವಾಡನೂ ಆಗೋಯಿತು. ದೇವ್ರು ಇಲ್ಲಿದ್ದಾರೆ ಅನ್ನೋದನ್ನು ಫೀಲು ಮಾಡಿಸ್ಬಿಡ್ತು. ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ತೋರಿಸ್ತಾ ಹೋಗ್ತೀನಿ.
ಅವತ್ತು ತುಂಬ ಜೋರು ಮಳೆ ಆಯಿತಾ, ಎಷ್ಟು ರಶ್ ಇರುತ್ತೆ ಅಂದರೆ ಇಲ್ಲೂ ತುಂಬ ರಶ್ ಇರುತ್ತೆ. ಆ ದೇವಸ್ಥಾನದೊಳಗಡೆ ಒಂದಿಬ್ಬರು ಮೂರು ಜನ ಬಿಟ್ಟರೆ ಯಾರೂ ಇಲ್ಲ. ನನಗಂತೂ ಫುಲ್ ಖುಷಿ, ಯಾಕಂದರೆ ಅಷ್ಟು ಜೋರಾಗಿ ನೀವು ನೋಡ್ತಿದ್ದೀರಲ್ಲ, ಯಾರು ಇಲ್ಲಿ ಒಳಗಡೆ ಬರೋಕ್ಕೆ ಎದುರ್ಕೊಂತವ್ರೆ, ಅಷ್ಟು ಮಳೆ ಬರ್ತಾ ಇದೆಯಲ್ಲ ಅಂತ ಎಲ್ಲ ಸೈಡಲ್ಲಿ ನಿಂತ್ಬಿಟ್ಟಿದ್ದಾರೆ. ಅಂದರೂ ಇವ್ರ ಹತ್ರ ಯಾರ ಹತ್ರ ಛತ್ರಿ ಇತ್ತು, ಛತ್ರಿ ಹಿಡ್ಕೊಂಡು ನಾವು ಅವರು ಹೋಗ್ತಾ ಇದ್ದೀವಿ ದೇವರ ದರ್ಶನ ಮಾಡೋಣ ಅಂತ. ಸಖತ್ತು ಗುಡ್ ಫೀಲಿಂಗ್ ಆಯಿತಾ. ಇದು ಬಂದು ಮಹಾಕಾಲೇಶ್ವರ ದೇವಸ್ಥಾನದಿಂದ ಸುಮಾರು 350 ಮೀಟರ್ ದೂರದಲ್ಲಿ ರುದ್ರಸಾಗರ ಸರೋವರದ ಅಡ್ಡಲಾಗಿ ಉಜ್ಜಯಿನಿಯ ಮತ್ತೊಂದು ಪ್ರಮುಖ ಗುರುತಾಗಿ ಹರ್ಸಿದ್ಧಿ ಮಾತಾ ಅನ್ನೋ ದೇವಾಲಯ ಇದೆ. ಇದು ನಮ್ಮ ಭಾರತದ 51 ಪ್ರಮುಖ ಶಕ್ತಿ ಪೀಠಗಳಲ್ಲಿ ಒಂದಾಗಿದೆ. ದಂತಕಥೆಯ ಪ್ರಕಾರ ಪಾರ್ವತಿ ದೇವಿಯು ಶಿವನ ಆಜ್ಞೆಯ ಮೇರೆಗೆ ಇಬ್ಬರು ರಾಕ್ಷಸರನ್ನ ಕೊಲ್ಲಲು ಹರ್ಸಿದ್ಧಿಯ ರೂಪವನ್ನು ತೆಗೆದುಕೊಂಡ್ಲು ಅನ್ನೋ ಪ್ರತೀತಿ ಇದೆ. ಯಜ್ಞದ ಬೆಂಕಿಯಿಂದ ಶಿವ ತನ್ನ ದೇಹವನ್ನು ಒತ್ತಾಗ ಅವಳ ಮೊಣಕೈ ಇಲ್ಲಿ ಬಿತ್ತು. ಮುಖ್ಯ ದೇವತೆಯಾದಂತಹ ಹರಸಿದ್ಧಿ ಮಾತಾ, ಮಹಾಸರಸ್ವತಿ ಮತ್ತು ಮಹಾಲಕ್ಷ್ಮಿಯರ ವಿಗ್ರಹವನ್ನು ಕೂಡ ಈ ದೇವಸ್ಥಾನದಲ್ಲಿ ಇರೋದನ್ನು ನಾವು ನೋಡ್ಬೋದು. ದುರ್ಗೆಯ 9 ರೂಪಗಳಲ್ಲಿ ಪ್ರತಿನಿಧಿಸೋ ಶ್ರೀಯಂತ್ರದ ಉಪಸ್ಥಿತಿಯೂ ಕೂಡ ಈ ದೇವಾಲಯದ ವಿಶಿಷ್ಟ ಲಕ್ಷಣಗಳಲ್ಲಿ ಒಂದಾಗಿದೆ. ಈ ದೇವಾಲಯವನ್ನು ಮರಾಠ ಕಾಲದಲ್ಲಿ ನಿರ್ಮಿಸಲಾಯಿತು. ನನಗಂತೂ ಸಖತ್ ಖುಷಿ ಆಗೋಯ್ತು ಆಯಿತಾ. ನಾನು ಈ ಥರ ಶಕ್ತಿಪೀಠಕ್ಕೆ ಹೋದಾಗ ಎರಡನೇ ಸಲ ನನಗೆ ದೇವರಿಂದ ಈ ಥರ ಚುನುರಿ ಸಿಗ್ತಿರೋದು. ಅದನ್ನು ತೊಗೊಂಡು ಬರ್ತೀನಿ. ಅವ್ರು ಹೇಳಿದ್ದು ದೇವಸ್ಥಾನದಲ್ಲಿ, I mean ನಿಮ್ಮ ಮನೆ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿ ಅಂತ. ಏನೋ ನಮ್ಮ ಜೊತೇಲಿ ಯಾರೋ ಒಬ್ರು ಇರ್ತಾರೆ ಅನ್ನೋ ಒಂದು ಫೀಲಿಂಗ್ ಇರುತ್ತೆ ನನಗೆ. ಅಷ್ಟು ಜನ ಇದ್ರೂ ಎಲ್ಲರಿಗೂ ಸಿಕ್ಕಲ್ಲ, ನಂಗೊಂದು ಸಿಕ್ಕುತ್ತಲ್ಲ ಅನ್ನೋದು ಅದೊಂಥರ ಖುಷಿ ನನಗೆ. ಜಂಬ ಅಂತ ಅಂದ್ಕೊಂಡ್ರು ಅಂದ್ಕೊಳ್ಳಿ, ಮಕ್ಕಳು ಸಿಕ್ಕಿದ್ರು, ಹುಡುಗರು ಸಿಕ್ಕಿದ್ರು, ಹೊಸಬ್ರು ಯಾರ್ಯಾರೋ ಪರಿಚಯ ಆದರು, ಅವ್ರ ಜೊತೆ ಮಾತಾಡಿಕೊಂಡು, ವೀಡಿಯೋ ಮಾಡಿಸ್ಕೊಂಡು, ಎಂಜಾಯ್ ಮಾಡಿಕೊಂಡು, ಮಜಾ ಮಾಡಿಕೊಂಡು, ಮಳೇಲಿ ಆಟ ಆಡಿಕೊಂಡು, ಆದರೂ ಮಜಾನೇ ಬೇರೆ. ದೇವ್ರ ಹತ್ರ ಸೆಲ್ಫಿ ವಿಡಿಯೋ ಮಾಡಿಕೊಂಡು, ಅವ್ರ ಹತ್ರ ಬೈಸ್ಕೊಂಡು, ಕದ್ದು ಕದ್ದು ಶೂಟ್ ಮಾಡಿಕೊಂಡು, ಆ ದಿನನೇ ಮಜಾ ರೀ. ಆ ದಿನನೇ ಬೇರೆ, ಆ ಕ್ಷಣನೇ ಬೇರೆ. ಆಮೇಲೆ ಅಲ್ಲಿ ದೇವಸ್ಥಾನದ ಬಾಡಿಗಾರ್ಡ್ ಹುಡುಗ ಪರಿಚಯ ಆದರು. ಅವರು ಕರ್ಕೊಂಡು ಬಂದರು ಇಲ್ಲಿ ದೇವಸ್ಥಾನದೊಳಗಡೆ. ಇಲ್ಲಿ ಪಕ್ಕದಲ್ಲೇ ಅದರೊಳಗಡೆನೇ ಶಿವನ ದೇವಸ್ಥಾನ ಇದೆ. ತುಂಬ ಜನಕ್ಕೆ ಗೊತ್ತೇ ಆಗಲ್ಲ, ಹಂಗೆ ದೇವ್ರ ದರ್ಶನ ಮಾಡ್ಕೊಂಡು ಹೊರಟೋಗ್ಬಿಡ್ತಾರೆ. ಬಂದಾಗ ಬನ್ನಿ, ಇಲ್ಲಿ ಒಂಥರ ಸಖತ್ ಖುಷಿ ಆಯಿತು ನನಗೆ. ದೇವ್ರಿಗೆ ಅಭಿಷೇಕ ಮಾಡೋಕ್ಕೂ ನನಗೆ ಸಮಯ ಸಿಕ್ತು. ನಾನು ಪುಣ್ಯವಂತೆ ಅಂತ ಭಾವಿಸ್ತೀನಿ. ಉಜ್ಜಯಿನಿಗೆ ನನಗೆ ಯಾಕೆ ಬರಬೇಕು ಅಂತ ಅನಿಸ್ತು ಅಂದರೆ, ನಂದು ರುದ್ರಾಕ್ಷಿ ಕಳೆದೋಗಿತ್ತು. ದರ್ಶನ್ ಅವ್ರ ಫ್ಯಾನು ಯಾರೋ ಇದಕ್ಕೆ ಹೋಗಿದ್ರು ಕಾಶಿಗೆ, ಅಲ್ಲಿಂದ ನಮ್ಮ ಮನೆಗೆ ಕಳಿಸಿದ್ರು. ನಾನು ಅದನ್ನು ಡೈಲಿ ಯೂಸ್ ಮಾಡ್ತಾಯಿದ್ದೆ, ಹಾಕ್ಕೊಂಡಿದ್ದೆ. ಅದು ಹೆಂಗೂ ಶೂಟ್ ಮಾಡಬೇಕಾದ್ರೆ ಕೈಯಿಂದ ಜಾರಿ ಕಳೆದೋಗ್ಬಿಟ್ಟಿದೆ. ನಂಗೆ ಅದು ಕಳೆದ ಮೇಲೆ ಸಖತ್ ಬೇಜಾರಾಗ್ತಾಯಿತ್ತು. ಒಂದು ಅವ್ರು ಗಿಫ್ಟ್ ಕೊಟ್ಟಿದ್ದು, ಇನ್ನೊಂದು ಕಳ್ಕೊಂಬಿಟ್ನಲ್ಲ ಅಂತ. ಅದಕ್ಕೆ ನಾನು ಜ್ಯೋತಿರ್ಲಿಂಗ ಇರುತ್ತಲ್ಲ ಅದೇ ಜಾಗದಲ್ಲಿ ಬಂದು ಇನ್ನೊಂದು ತೊಗೋಬೇಕು ಅಂತ ಹೇಳಿ ಈ ಜಾಗಕ್ಕೆ ಬಂದಿದ್ದೆ ನಾನು.
ಆ್ಯಕ್ಚುಲಿ ಯಾರು ಗಿಫ್ಟ್ ಕೊಟ್ಟರೆ ತುಂಬ ಒಳ್ಳೆಯದಂತೆ ನಾವು ಪರ್ಚೇಸ್ ಮಾಡೋದಕ್ಕಿಂತ. ಈ ಅನ್ನೋ ಒಂದು ಜಾಗದಲ್ಲಿ ಯಾರು ಗಿಫ್ಟ್ ಕೊಡ್ತಾರೆ? ಸರಿ ಆಯಿತು, ಇನ್ನೇನು ಮಾಡೋದು ಅಂದ್ಬಿಟ್ಟು ಪರ್ಚೇಸ್ ಮಾಡಿ ಏನೋ ಆಯಿತು ನನಗೆ. ಇಲ್ಲೆಲ್ಲ ದರ್ಶನ ಮುಗೀತು, ಎಲ್ಲ ಟೆಂಪಲ್ಲು ಮುಗಿದ್ಮೇಲೆ ಇನ್ನೇನೋ ನಾನು ಹೋಟೆಲ್ಗೆ ಹೊರಡಬೇಕಿತ್ತು. ಅದರ ನೆಕ್ಸ್ಟ್ ಡೇ ಇನ್ನೊಂದು ಜ್ಯೋತಿರ್ಲಿಂಗಕ್ಕೆ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು. ಹೊರಗಡೆ ಬಂದರೆ ಇವರು ನಿಂತಿದ್ರು ಆಯಿತಾ, ನನ್ನ ಕರೀತಾಯಿದ್ರು ಬನ್ನಿ ಬನ್ನಿ ಅಂತ. ಇವ್ರು ಯಾಕಪ್ಪ ಕರೀತವ್ರೆ, ನನ್ನ ಹತ್ರ ದುಡ್ಡು ಬೇರೆ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ. Because ಮಳೆ ಬರ್ತಿತ್ತಲ್ಲ, ಎಲ್ಲ ಕ್ಯಾಬಲ್ಲಿ ಇಟ್ಬಿಟ್ಟು ಹಂಗೆ ಹೊರಟೋಗ್ಬಿಟ್ಟಿದ್ದೆ, ಏನೂ ನನ್ನ ಹತ್ರ ಇರಲಿಲ್ಲ. ಅದಂತರ ದುಡ್ಡಿಲ್ಲ ದುಡ್ಡಿಲ್ಲ ಅಂದರು. ಆಯಿತು ಬನ್ನಿ ಪರವಾಗಿಲ್ಲ ಪರವಾಗಿಲ್ಲ ಅಂತ ಕರೀತಾಯಿದ್ರು. ಇದೇನಪ್ಪ ದುಡ್ಡಿಲ್ಲ ಅನ್ನೋ ಬನ್ನಿ ಅಂತಾರಲ್ಲ ಇದೊಂದು ಅಂತೇಳಿ ನನಗೆ ಆಶ್ಚರ್ಯ. ಆಮೇಲೆ ಹೋದರೆ ಅವ್ರ ಬ್ಯಾಗಿಂದ ಒಂದು ರುದ್ರಾಕ್ಷಿ ಎತ್ಕೊಟ್ರು. ನಾನಂತೂ ಕಳ್ದೋದೆ, ಏನಪ್ಪ ಇದು, ನಾನು ಬೆಂಗಳೂರಿಂದ ರುದ್ರಾಕ್ಷಿಗೋಸ್ಕರ ಬಂದೆ, ಈ ಥರ ದೇವರು ಯಾರೋ ಒಂದು ರೂಪದಲ್ಲಿ ಯಾವುದೋ ಒಂದು ರೂಪದಲ್ಲಿ ಈ ಥರ ಕೊಡ್ತಾ ಇದ್ದಾರಲ್ಲ ಅಂತ ಹೇಳಿ ನನಗೆ ಸಖತ್ತು ಒಂಥರ ಖುಷಿ ಆಯಿತು, ಎಮೋಷನಲ್ ಮೂಮೆಂಟು, ಇನ್ನೇನು ಹೇಳೋಕ್ಕಾಯ್ತದೆ.
ಪ್ರಸಾದ.
ಓ, ಇದನ್ನು ಒಂಚೂರು ಟೇಸ್ಟ್ ಮಾಡಿದೆ ಅಪ್ಪ ನಾನು. ಎಲ್ಲರೂ ಕಾರಲ್ಲಿರೋರೆಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಡ್ರು. ನನಗಂತೂ ನಿಜವಾಗ್ಲೂ ಇಷ್ಟ ಆಗಿಲ್ಲ ಇದು. ನಿಜವಾಗ್ಲೂ ಅದು ಏನು ಚೆನ್ನಾಗಿದೆ ಅಂತ ಕುಡಿತಾರೋ ಜನ, ನನಗಂತೂ ಅರ್ಥ ಆಗಲಿಲ್ಲ. ನನಗಂತೂ ಇಷ್ಟನೂ ಆಗಿಲ್ಲ ಅದು. ಏನೋ ಪ್ರಸಾದ ಅಂತೆ ಅಂತ ಸ್ವಲ್ಪ ಟೇಸ್ಟ್ ಮಾಡಿದ್ದಾಯಿತು. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಆಮೇಲೆ ನಾಳೆ ಇನ್ನೊಂದು ಜ್ಯೋತಿರ್ಲಿಂಗದ ದರ್ಶನ ಮಾಡಿಸ್ತೀನಿ. Thank you, love you all, bye. ಚಿಕ್ಕಿ.